ನರೇಂದ್ರ ಮೋದಿಯವರು ಬಹುಶಃ ಸ್ವಾತಂತ್ರ್ಯ ಭಾರತದಲ್ಲಿ ನರೇಂದ್ರ ಮೋದಿಯಷ್ಟು ಸುಳ್ಳು ಹೇಳದಂತ ಪ್ರಧಾನಮಂತ್ರಿ ಇನ್ನೊಬ್ರಿಲ್ಲ. ಕೊರೋನಾ ಬಂದಿತ್ತು, ನೋಡಿದ್ರೆ ಎಂತ ನಾಟಕ ಆಡಿದ್ರು. ಕೊರೋನಾ ರೋಗ ಬಂದ್ರೆ ಲಸಿಕೆ ಕಂಡುಹಿಡಿಲಿಕ್ಕೆ ಪ್ರಯತ್ನ ಮಾಡಬೇಕು ಹೊರತು ದೀಪ ಹಚ್ಚಿ, ತಮಟೆ ಹೊಡೀರಿ, ಜಾಗಟೆ ಬಾರಿಸಿ, ನಾಚಿಕೆ ಆಗಲ್ವೇನ್ರಿ ನರೇಂದ್ರ ಮೋದಿ ಅವರೇ? ಜಾಗಟೆ ಬಾರಿಸಿ ಹೋಯ್ತಾ ರೋಗ? ಆ? ದೀಪ ಹಚ್ಚಿ. ಎಲ್ಲಾರು ನೋಡಿದ್ರೆ ಇಂಥ ಪ್ರಧಾನಮಂತ್ರಿನ? ಈಗಾಗಲೇ ಕೆಲವರು ಹೇಳಿದ್ರು ಮಾತನಾಡುವಾಗ, ನರೇಂದ್ರ ಮೋದಿ ಅವರು ಹೇಳಿದ್ರು, ಈ ದೇಶದಲ್ಲಿರ್ತಕ್ಕಂಥ ಯುವಕರಿಗೆ, ನಿರುದ್ಯೋಗಿಗಳಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗ ನಿರ್ಮಾಣ ಮಾಡ್ತೇನೆ, 6 ವರ್ಷದಲ್ಲಿ 12 ಕೋಟಿ ಹುದ್ದೆಗಳನ್ನ ನಿರ್ಮಾಣ ಮಾಡ್ತೇನೆ. ಮಾಡಲಿಲ್ಲ ನರೇಂದ್ರ ಮೋದಿಜಿ. ಹುಡುಗರು ಕೆಲಸ ಕೊಡಿ ಅಂತ ಕೇಳಿದ್ರೆ ಪಕೋಡ ಮಾರಕ್ ಹೋಗಿ, ಪಕೋಡ ಮಾರಕ್ ಹೋಗ್ರಿ. ಪ್ರತಿ ಕುಟುಂಬಕ್ಕೆ ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನ ತಂದು ಅವರ ಅಕೌಂಟ್ಗೆ 15 ಲಕ್ಷ ಜಮಾ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರ? 15 ಪೈಸೆ ಯಾರು ಬಂತ? ಮತ್ ನರೇಂದ್ರ ಮೋದಿಗೆ ಯಾಕೆ? ನಾನು ಕೆಲವು ಹುಡುಗರಿಗೆ ಕೇಳಿದೆ, ಈಗಲೆಲ್ಲ, ನಮ್ ಹಿಂದೆ 2 ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಕೆಲವು ಹುಡುಗರು ಮೋದಿ ಮೋದಿ, ಯಾಕ್ರಪ್ಪ ಮೋದಿ ಮೋದಿ ಅಂತ ಇದ್ದೀರಿ ಅಂತ ಕೇಳಿದೆ. ಮೋದಿ ಅಲ್ಲಪ್ಪ, ಏನ್ ಮಾಡಿದ್ದಾನೆ ಹೇಳ್ರೆ, ಮೋದಿ ಮೋದಿ ಅಂತ ಹೆಸರು ಹೇಳ್ತೀರಲ್ಲ ಯಾಕೆ ಅಂತ ಕೇಳಿದೆ. ನಿಮ್ಗೆ ಪಕೋಡ ಮಾರಕ್ ಹೋಗು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೀರಾ? ಉದ್ಯೋಗ ಕೊಡ್ಲಿಲ್ವ ಅದಕ್ಕೆ ಕೇಳ್ತೀರಾ? ಈ ದೇಶದ ಎಕಾನಮಿಯನ್ನ ಹಾಳು ಮಾಡಿದ್ದಾರೆ. ನಿರುದ್ಯೋಗದ ಸಮಸ್ಯೆ ಬೆಳೀತಾ ಇದೆ. ಜಿಡಿಪಿ ಬೆಳವಣಿಗೆ ಕುಸಿದೋಗಿದೆ. ಸಂಬಳ ಕೊಡಕ್ ದುಡ್ಡಿಲ್ಲ ಇವತ್ತು. ಈ ಯಡಿಯೂರಪ್ಪ ಇದನ್ನಲ್ಲ, ನಮ್ ಕಾಲದಲ್ಲಿ ಯಾವತ್ತಾರು ಒಂದ್ ತಿಂಗಳು ವೃದ್ಧಾಪ್ಯ.